ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಅತ್ಯಧಿಕವಾಗಿ ಪೌಷ್ಟಿಕಾಂಶವುಳ್ಳ ಮಕ್ಕಾನ ಲಡ್ಡು. ನೋಡಿ, ಮಕ್ಕಾನ ಅಂದರೆ ಈ ಥರ ಇರುತ್ತೆ. ಇದನ್ನು ಸರೋವರದಲ್ಲಿ ಬೆಳೀತಾರೆ, ವಾಟರ್ ಲಿಲ್ಲಿ ಅಂತ ಕರೀತಾರಲ್ಲ, ಅದರಿಂದ ಮಾಡಿರುವಂಥದ್ದು. ಸೊ ಇದ್ರ ಬಗ್ಗೆ ತಿಳುವಳಿಕೆ ಬೇಕು ಅಂದರೆ ನೀವು ಗೂಗಲ್ನಲ್ಲಿ ಚೆಕ್ ಮಾಡಿ. ಇದನ್ನು ಉಪಯೋಗಿಸ್ಕೊಂಡು ಲಡ್ಡು ಮಾಡಿದ್ದೀನಿ. ಸೊ ಬನ್ನಿ, ಅದು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ. ಸುಮಾರು ಒಂದು ಬಟ್ಟಲಿನಷ್ಟು ಮಖಾನನ ತಗೋಬೇಕು. ಮಂದ ಉರಿನಲ್ಲಿ ಒಂದು ಚಮಚದಷ್ಟು ತುಪ್ಪ ಹಾಕಿ ಹುರ್ಕೋಬೇಕು. 2ರಿಂದ 3 ನಿಮಿಷ ಮಂದ ಉರಿನಲ್ಲಿ ಹುರ್ಕೊಳ್ಳಿ. ನೋಡಿ, ಈ ಥರ ಅದನ್ನು ಪುಡಿ ಮಾಡಿದಾಗ ಸುಲಭವಾಗಿ ಅದು ಪುಡಿ ಆಗಬೇಕು. ಇದು ಆಗ್ತಾಯಿಲ್ಲ. ಸೊ ಇನ್ನೂ 2 ನಿಮಿಷ ಅದನ್ನು ಹುರ್ಕೋಬೇಕು. ಸೊ ನೋಡಿ, ಈ ಥರ ಸೌಂಡ್ ಬರಬೇಕು. ಸೊ ಇದು ರೆಡಿ ಆಯಿತು. ಒಂದು ಕಪ್ಪಿನಷ್ಟು ಖರ್ಜೂರ, ಇದು ಒಣಗಿರೋ ಖರ್ಜೂರ, ಇದನ್ನು ಉತ್ತುತ್ತಿ ಅಂತ ಕೂಡ ಕರೀತಾರೆ. ಅರ್ಧ ಚಮಚದಷ್ಟು ತುಪ್ಪ ಹಾಕಿ ಹುರ್ಕೋಬೇಕು. ಅದರ ಹಸಿ ವಾಸನೆ ಹೋಗೋ ತನಕನೂ ಹುರ್ಕೋಬೇಕು. ಸೊ ಇದೆಲ್ಲ ಹುರಿದ್ಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಒಂದು ಬಟ್ಟಲಿನಷ್ಟು ಒಣಕೊಬ್ಬರಿ, ತುರಿದಿರೋ ಒಣಕೊಬ್ಬರಿನೇ ಹಾಕ್ಕೋಬೇಕು. ಇದಕ್ಕೆ ಯಾವುದೇ ಥರದ ತುಪ್ಪ ಹಾಕ್ಕೋಬಾರ್ದು, ಹಾಗೆಯೇ ಹುರ್ಕೋಬೇಕು. ಇದೆಲ್ಲ ಪ್ರೋಸೆಸ್ಸು ಮಂದ ಉರಿನಲ್ಲೇ ಮಾಡಬೇಕು. ಸೊ ಇದಾಯಿತು. ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಒಂದು ಕಪ್ಪಿನಷ್ಟು ಬಾದಾಮಿನೂ ಕೂಡ ಕೆಂಪಗಾಗುವ ತನಕ ಹುರ್ಕೋಬೇಕು. ಸೊ ನೋಡಿ, ರೆಡಿ ಆಯಿತು. ಅರ್ಧ ಕಪ್ಪಿನಷ್ಟು ಗೋಡಂಬಿ, ಕಾಲು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಕೂಡ ಕೆಂಪಗಾಗೋ ತನಕ ಹುರ್ಕೋಬೇಕು. ಮತ್ತೆ ಒಂದು ಚಮಚ ತುಪ್ಪ ಹಾಕಿ ಅರ್ಧ ಕಪ್ಪಿನಷ್ಟು ಒಣ ದ್ರಾಕ್ಷಿ, ಗೋಡಂಬಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ದ್ರಾಕ್ಷಿ ತಗೋಬೇಕು. ಅದನ್ನು ಕೂಡ ಹುರ್ಕೋಬೇಕು ಚೆನ್ನಾಗಿ. 4 ಏಲಕ್ಕಿ, ಏಲಕ್ಕಿನ ಮೊದಲೇ ಹಾಕ್ಕೊಂಡು ಹುರ್ಕೋಬೇಕು. ನಂತರ 2ರಿಂದ 3 ಚಮಚದಷ್ಟು ಗಸಗಸೆ. ಮಖಾನದಲ್ಲಿ ಅತ್ಯಧಿಕವಾಗಿ ಪ್ರೋಟೀನ್ ಇರೋದ್ರಿಂದ ತೂಕ ಇಳಿಸಿಕೊಳ್ಳೋಕ್ಕೂ ಕೂಡ ಇದು ಸಹಕಾರಿಯಾಗಿದೆ. ಗಸಗಸೆ ಏಲಕ್ಕಿ ಹುರಿದಿದ್ದಾಯಿತು.
ಮಿಕ್ಸಿ ಜಾರ್ಗೆ ನಾವು ಉತ್ತತ್ತಿನ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನುಣ್ಣಗೆ ಪುಡಿ ಮಾಡ್ಕೊಳೋ ಹಾಗಿಲ್ಲ, ತರಿ ತರಿಯಾಗಿಯೇ ಪುಡಿ ಮಾಡ್ಕೋಬೇಕು. ಅಗಲವಾದ ಪಾತ್ರೆಗೆ ಹಾಕ್ಕೋಬೇಕು. ಮಕ್ಕಾನನ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಆದ ಮೇಲೆ ಈ ಮಕ್ಕಾನನ ಆ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಬಾದಾಮಿ, ಗೋಡಂಬಿನೂ ಕೂಡ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಅದರ ಜೊತೆಗೆ ಏಲಕ್ಕಿನೂ ಹಾಕ್ಕೋಬೇಕು. ಒಣಕೊಬ್ಬರಿನ ಪುಡಿ ಮಾಡೋ ಹಾಗಿಲ್ಲ, ಅದನ್ನು ಹಾಗೇ ಹಾಕ್ಕೋಬೇಕು. ದ್ರಾಕ್ಷಿ, ಹುರಿದಿಟ್ಕೊಂಡಿರೋ ಗಸಗಸೆ ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಇಲ್ಲಿ ಜಾಕಾಯಿಯನ್ನು ಹಾಕ್ಕೋಬೇಕು. ಜಾಕಾಯಿ ಹಾಕ್ಕೊಳೋ ಉದ್ದೇಶ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿರುತ್ತೆ ಹಾಗೂ ಘಮ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಸುಮಾರೊಂದು ಅರ್ಧ ಚಮಚದಷ್ಟು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಅದರ ಜೊತೆಗೆ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಈಗ ಪಾಕ ಮಾಡೋಣ. ಒಂದು ಬಟ್ಟಲಿನಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. 1 ಕಪ್ಪು ನೀರು ಹಾಕಿ ಕುದಿಲಿಕ್ಕಿಡಬೇಕು. ಸೊ ನೋಡಿ, ಈ ಥರ ಗುಳ್ಳೆ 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 ಥರ ಬರ್ತಲ್ಲ, ಈ ಥರ ಬರಬೇಕು. ಈ ಥರ ನೊರೆ ನೊರೆ ಬಂದಾಗ ಇಲ್ಲಿ ಒಂದೆಳೆ ಪಾಕ ತಕ್ಕೋಬೇಕು. ಅಂಟು ಪಾಕ ಅಷ್ಟೇ, ತುಂಬ ಜಾಸ್ತಿ ಕುದಿಸ್ಬಾರ್ದು, ಕುದಿಸಿದರೆ ಇದು ಬರಲ್ಲ. ಸೊ ಈಗ ಇದು ರೆಡಿಯಾಗಿದೆ. ಅದಕ್ಕೆ ನಾವು ಪುಡಿ ಮಾಡಿಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಚಮಚದಷ್ಟು ತುಪ್ಪ ಹಾಕ್ಕೋಬೇಕು. ಇಲ್ಲಿ ನಾನು ಬಳಸಿರೋ ತುಪ್ಪನ ನಂದಿನಿ ಬೆಣ್ಣೆಯಿಂದ ಮಾಡಿರುವಂಥದ್ದು. ಈ ರೆಸಿಪಿನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ನೋಡಿ, ಈಗ ಕೈಗೆ ಸ್ವಲ್ಪ ತುಪ್ಪ ಸವರಿ ಉಂಡೆನ ಕಟ್ಕೋಬೋದು. ಮಕ್ಕಾನ ಲಡ್ಡುನ ಬಾಣಂತಿಯರಿಗೂ, ಚಿಕ್ಕ ಮಕ್ಕಳಿಗೂ, ವೃದ್ಧರಿಗೂ ಕೂಡ ಕೊಡ್ಬೋದು. ಅತ್ಯಧಿಕವಾಗಿ ಕ್ಯಾಲ್ಶಿಯಂ, ಪ್ರೋಟೀನ್ ಇರೋದ್ರಿಂದ ಇದನ್ನು ಉಪಯೋಗಿಸ್ಕೊಳ್ಳಿ. ಈ ಮಕ್ಕಾನ ಲಡ್ಡು ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.